ಸರ್ ಹೇಗಿದೆ?
ಆಬ್ವಿಯಸ್ ಆಗಿ ಸೂಪರ್ ಆಗೇ ಇರುತ್ತೆ. ಬಾಸ್ ಫಿಲಮ್ ಫಸ್ಟ್ ಫಿಲಮು ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಆ, ಪ್ರತಿ ವರ್ಷನೂ ಒಂದೊಂದು ಸಿನಿಮಾ ರಿಲೀಸ್ ಮಾಡ್ತಿದ್ದಾರೆ. ಈ ವರ್ಷನೂ ಅಪ್ಪು ಮಾಡಿರೋದು ತುಂಬ ಖುಷಿ ಆಗುತ್ತೆ ಅಂತ ಹೇಳಬೇಕು. ಇನ್ನೊಂದು ವಿಶೇಷವಾದ ಸಂದರ್ಭ ಏನಂದರೆ ನಮ್ಮ ಬಾಸ್ದು ಅಪ್ಪು ಅವ್ರದ್ದು ಐವತ್ತನೇ ವರ್ಷದ ಹುಟ್ಟುಹಬ್ಬ. ಅದಕ್ಕೆ ಅವ್ರ ಮೊದಲನೇ ಸಿನಿಮಾ ರಿಲೀಸ್ ಆಗಿರೋದು ಮತ್ತು ಎಲ್ಲ ಅಭಿಮಾನಿಗಳು ಬಂದು ನೋಡ್ತಿರೋದು ತುಂಬ ಖುಷಿ ಆಗುತ್ತೆ.
ಅಂದ್ರೆ ಇವಾಗ ಅಪ್ಪು ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅನ್ನೋದು ಒಂದು ಫೀಲ್ ಇರುತ್ತೆ ಎಲ್ಲರಿಗೂ.
ಹಂಡ್ರೆಡ್ ಪರ್ಸೆಂಟ್ ಅಪ್ಪು ಅಪ್ಪು ಅವ್ರು ಇದ್ದಿದ್ರೆ ಐವತ್ತನೇ ವರ್ಷಕ್ಕೆ ಅದ್ರ ಸಂಭ್ರಮನೇ ಬೇರೆ ಆಗ್ತಿತ್ತು.
ಹೌದು,
ಮತ್ತು ಅವ್ರು ಅನೌನ್ಸ್ ಮಾಡ್ತಾ ಇದ್ದಿದ್ದ ಸಿನಿಮಾ ಬಂದ್ಬಿಟ್ಟು ಬೇರೆ ರೀತಿನೇ ಇರ್ತಿತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು,
ಬಟ್ ತುಂಬ ಮಿಸ್ ಮಾಡ್ಕೋತೀವಿ. ಬಟ್ ಈ ರೀತಿಲಿ ನಾವು ಆಲ್ವೇಸ್ ಎಂಜಾಯ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ.
ಎಂಜಾಯ್ ಮಾಡ್ತಾ ಇದ್ದೀರಾ
Thank you.
Sir? ಹೇಗಿದೆ ಸರ್ ಮೂವಿ?
ಸೂಪರ್ ಐತೆ ಸರ್. ಫಸ್ಟ್ ಟೈಮ್ ಎರಡು ಸಾವಿರದ ಒಂದನೇ ಇಸ್ವಿಲಿ ನೋಡಿದ್ದು, ಈಗ ನೋಡ್ತಾ ಇದ್ರೆ ಅಪ್ಪವರೇ ಬರ್ತಾವ್ರೇನೋ ಅಂತ ಆಸೆ ಆಗ್ತಾಯಿದೆ.
ಮೂವಿ ಹೇಗಿದೆ ಬ್ರದರ್?
ಸರ್ ಅದೇ ಏನು ಹೇಳಬೇಕು, ಲಾಸ್ಟ್ ಇಯರ್ ಜಾಕಿ ರಿಲೀಸ್ ಆಗಿತ್ತು. ಈ ಥರ ಒಂದು ಕ್ರೌಡು ಎಂಟರ್ಟೈನ್ ಮಾಡೋಕ್ಕೆ, ಕ್ರೌಡ್ ಪುಲ್ ಮಾಡೋಕ್ಕೆ ಅಪ್ಪು ಅವರೇ ಕಾರಣ. ಇತಿಹಾಸ ಮರು ಸೃಷ್ಟಿಯಾಗಿದೆ. ಇವತ್ತು ಅಪ್ಪು ರಿಲೀಸ್ ಆಗಿದೆ, ಎಲ್ಲರಿಗೂ ಫುಲ್ ಸಂತೋಷ ತಂದಿದೆ, ಎಲ್ಲ ಆನಂದಿಸಿದ್ವಿ. ತಾಲಿಬಾನ್ ಅಲ್ಲ ಅಲ್ಲ ಓ ಅಪ್ಪು ಬಾಸ್ಗೆ ಜೈ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಸರ್ ಮೂವಿ ಹೇಗಿದೆ ಸರ್? ಸರ್ ಮೂವಿ ಹೇಗಿದೆ ಸರ್? ಹೇಗಿದೆ ಸರ್?
ಮಾತೇ ಹೇಳಕ್ಕಾಗಲ್ಲ. ಬಾಸ್ ಇದ್ರು ಯಾವತ್ತಿದ್ರು ಬಾಸೆ.
ಸರ್ ಹೇಗಿದೆ ಸರ್? ಮೇಡಮ್ ಮೂವಿ ಹೇಗಿದೆ ಮೇಡಮ್? ಸರ್ ಮೂವಿ ಹೇಗಿದೆ?
ಯಾವತ್ತಿದ್ರು ಪವರ್ ಸ್ಟಾರ್ ಪವರ್ ಸ್ಟಾರ್ ಅವರು ಸ್ಟಾರ್.
ಫಸ್ಟ್ ಮೂವಿ ಹೇಗಿದೆ ಸರ್?
ಪಿಕ್ಚರ್ ಚೆನ್ನಾಗೈತೆ, ಪಿಕ್ಚರ್ ತುಂಬ ಚೆನ್ನಾಗೈತೆ. ಬಟ್ಟು ಮುಂದೆ ಪ್ಯಾನ್ ಇಂಡಿಯಾ ಪಿಕ್ಚರ್ಗಳು ಮಾಡಬಾರ್ದು ಯಾರನ್ನೇ. ಕನ್ನಡ ಪಿಕ್ಚರ್ ಮಾಡಿಬಿಟ್ಟು ಪ್ಯಾನ್ ಇಂಡಿಯಾ ಮಾಡಬೇಕು. ಪ್ಯಾನ್ ಇಂಡಿಯಾ ಮಾಡಿದ್ರೆ ವರ್ಷಕ್ಕೆ ಒಂದು ಪಿಕ್ಚರ್ ಮಾಡಿದ್ರೆ ಅವರು ಎರಡು ವರ್ಷಕ್ಕೆ ಒಂದು ಪಿಕ್ಚರ್ ಮಾಡಿದ್ರೆ ಯಾರು ಪಿಕ್ಚರ್ ನೋಡ್ತಾರೆ? ಆ ಒಂದು ಪಿಕ್ಚರ್ ಕನ್ನಡದಲ್ಲಿ ತೆಗೆದು ಪ್ಯಾನ್ ಇಂಡಿಯಾ ಮಾಡಿದ್ರೆ ಎಲ್ಲ ಸಿನಿಮಾ ನೋಡ್ತಾರೆ. ಥಿಯೇಟ್ರುಗಳು ಮುಚ್ಚೋ ಟೈಮಲ್ಲಿ ಪಿಕ್ಚರ್ ಹಾಕ್ಬಿಡ್ಬಾರ್ದು. ತುಂಬ ಆ್ಯಕ್ಟ್ರುಗಳು ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಕನ್ನಡ ಸಿನಿಮಾ ಪ್ಯಾನ್ ಇಂಡಿಯಾ ನಿಲ್ಲಿಸ್ಬೇಕು. ಪ್ಯಾನ್ ಇಂಡಿಯಾ ನಿಲ್ಲಿಸಿದ್ರೆ ಕನ್ನಡ ಸಿನಿಮಾ ನಿಲ್ಬೋದು. ಇಲ್ಲ ಅಂದ್ರೆ ಎಲ್ಲ ಬೇರೆ ಆಕ್ರಮಿಸ್ಕೊತಾರೆ. ಕರ್ನಾಟಕ ಬರೀ ಅವ್ರದ್ದೇ ಅವಳೇ ಆಗೋದು. ಅರ್ಥ ಆಯ್ತಾ? ಸಿನಿಮಾಗಳು ಕನ್ನಡದಲ್ಲಿ ಬರ್ಬೇಕು, ಕನ್ನಡ ಬಂದು ತೆಗಿಬೇಕು. ಸುಮ್ಮನೆ ಒಂದು ವರ್ಷಕ್ಕೆ ಒಂದು ಪಿಕ್ಚರ್ ಮಾಡಿ ಯಾರು ನೋಡ್ತಾರೆ ಥಿಯೇಟ್ರಲ್ಲಿ? ಇರೋ ನಾಲ್ಕು ಆಕ್ಟ್ರು ಪುನೀತ್ ರಾಜ್ಕುಮಾರ್ ಹೋದ್ಮೇಲೆ ಯಾವ ಪಿಕ್ಚರ್ಗಳು ಹೋಗ್ತಾ ಇಲ್ಲ, ಪಿಕ್ಚರ್ ನಿಂತೋಗೈತೆ. ಹಾ, ಹಳೆ ಪಿಕ್ಚರ್ಗಳು ಕಲರ್ ಮಾಡಿ ಬರ್ಬೇಕಷ್ಟೇ, ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ.
ಫಿಲಮ್ ಅರ್ಧ ಆಗಿದೆ, ಇನ್ನೂ ಅರ್ಧ ಬ್ಯಾಲೆನ್ಸ್ ಇದೆ. ಅಪ್ಪು ಬಾಸ್ ಅವ್ರ ಚಿತ್ರ ಯಾವತ್ತಿದ್ರು ಅಜರಾಮರವಾಗಿರ್ತದೆ. ಹೊಸ ಚಿತ್ರಕ್ಕಿಂತ ಕ್ರೇಜ್ ಹೆಚ್ಚಾಗಿ ಐತೆ. ಅಪ್ಪು ಬಾಸ್ ಫಿಲಮ್ ಇಪ್ಪತ್ತು ವರ್ಷ ಮುಂಚೆ ರಿಲೀಸ್ ಏನು ಕ್ರೇಜ್ ಇತ್ತು, ಅದಕ್ಕಿಂತ ಹೆಚ್ಚಾಗಿ ಕ್ರೇಜ್ ಇದೆ. ಅಪ್ಪು ಬಾಸ್ ಚಿತ್ರ ಯಶಸ್ವಿಯಾಗಿ ಪ್ರದರ್ಶನ ಆಗುತ್ತೆ ಈ ಸಂದರ್ಭದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾಳೆ ಇನ್ನು ಇನ್ನು ಮೂರು ದಿನ ಮಾತ್ರ ಬಾಕಿ ಇದೆ ಅಪ್ಪು ಬಾಸ್ ಜನ್ಮದಿನ. ಐವತ್ತನೇ ವರ್ಷ ಅದ್ದೂರಿಯಾಗಿ ಜನ ಅಭಿಮಾನಿಗಳು ಎಲ್ಲ ಆಚರಣೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅಪ್ಪು ಬಾಸ್ ಬರ್ತಡೇ ಆದರೂ ಅಭಿ ಅಭಿಮಾನಿಗಳು ಹಬ್ಬ ಆಚರಣೆ ಮಾಡ್ತಾರೆ.
ಅಶ್ವಿನಿ madam birthday.